ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಮಾಡುತ್ತಿರುವ ಆರೋಪ ಆಧಾರರಹಿತವಾಗಿದೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. Gubbi ತಾಲೂಕಿನ ಪ್ರಭುವನಹಳ್ಳಿ ಗ್ರಾಮದಿಂದ ಹೆಬ್ಬೂರು ರಸ್ತೆಯವರೆಗೆ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪ್ರತಿಪಕ್ಷ ನಾಯಕ ಆರ್.ಅಶೋಕ್ ರವರು ಯಾವ ಮಾನದಂಡ ಇಟ್ಟುಕೊಂಡು ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ಹೇಳುತ್ತಿದ್ದಾರೋ ತಿಳಿಯುತ್ತಿಲ್ಲ. ಅವರ ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದ ಮಾತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಉತ್ತಮ ಆಡಳಿತವನ್ನ ನೀಡುತ್ತಿದ್ದಾರೆ ಎಂದು ತಿಳಿಸಿದರು.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ಭ್ರಷ್ಟಾಚಾರದ ಬಗ್ಗೆ ಏನು ಹೇಳೋಕ್ಕೆ ಹೋಗಲ್ಲ.
ಅಲ್ಲ, ಕರ್ನಾಟಕ ರಾಜ್ಯ ಐದನೇ ಸ್ಥಾನದಲ್ಲೈತೆ ಭ್ರಷ್ಟಾಚಾರದಲ್ಲಿ.
ಅದರಲ್ಲಿ ಮುಳುಗೋಯ್ತು, ಯಾರಿಗೆ ಗೊತ್ತು ಸಾರಿ, ಯಾರು ಅದಕ್ಕೆ ರೇಟಿಂಗ್ ಕೊಡೋರು? ಐದನೇ ಸ್ಥಾನದಾಗ ಐತಿ, ಮೂರನೇ ಸ್ಥಾನದಾಗ ಐತಿ ಅಂತ ಹೇಳ್ಬಿಟ್ಟು ಯಾರು ರೇಟಿಂಗ್ ಕೊಡೋರು?
ಅಲ್ಲ, ಈಗ ವರದಿ
ನಾನು ನೋಡಿದ್ರು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಣ್ಣ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇದುವರೆಗೂ ಅವರು ಅವರಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಾನು ನೋಡಿಲ್ಲ. ಇರೋದ್ರಾಗೆ ಪ್ರಾಮಾಣಿಕ ವ್ಯಕ್ತಿ, ಫೈನಾನ್ಸ್ ಸಿಸ್ಟಮನ್ನು ಸ್ಟ್ರೀಮ್ ಲೈನಿಗೆ ತಂದು ಒಳ್ಳೆ ರೀತಿ ಆಡಳಿತ ನೀಡ್ತಾವ್ರೆ ಅಂತ ಅಂದ್ಕೊಂಡಿದ್ದೀನಿ. ಆ ಥರನೇ ಅನ್ ಹೋಗ್ತಾವ್ರೆ ಅಂತ ನಾನು ಕೂಡ ಭಾವಿಸಿದ್ದೀನಿ. ಆದರೆ ನಮ್ಮ ಸರ್ಕಾರದಲ್ಲಿ ವಿಶೇಷವಾಗಿ ಸಿದ್ದರಾಮಣ್ಣವರು ಭ್ರಷ್ಟಾಚಾರದ ತೊಡಗಿದ್ರೆ ಅನ್ನೋದು ತಪ್ಪು, ಸುಳ್ಳು. ಸರ್ಕಾರ ಈಗ ಜೆಡ್ ಪಿ ಟಿ ಪಿ ಆಲೇ ಆಗಿ ಸುಮಾರು ವರ್ಷಗಳು, ನಾಲ್ಕೈದು ವರ್ಷ ಆಗೋಯ್ತು, ನಾಲ್ಕು ವರ್ಷ ಆಗೋಯ್ತು. ಅದೇ ಕೋರ್ಟಲ್ಲಿ ಆಗೋಯ್ ಕೋರ್ಟಲ್ಲಿದೆ, ನೋಡ್ಬೇಕು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅದಕ್ಕೂ ಮೊದಲು ಈಗ ಗ್ರಾಮ ಪಂಚಾಯತಿ ಚುನಾವಣೆ ಏಪ್ರಿಲ್ ಐದಕ್ಕೇನೋ ಮಾ ಘೋಷಣೆ ಆಗೈತೆ ಅಂತ ಹೇಳ್ತಾರೆ.
ಮಾಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮ ಪಂಚಾಯತಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮ ಪಂಚಾಯತಿ ಚುನಾವಣೆ.
ಇತ್ತೀಚೆಗೆ ಡಿ ಸಿ ಅವರು ಗುಬ್ಬಿಗೆ ಬಿಸಿ ವಿಸಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಿಗೆ ವಿಸಿಟ್ ಮಾಡಿದಂಥ ಸಂದರ್ಭ ಶಾತ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಸರಿಯಾಗಿ ಓದೋಕ್ಕೆ ಬರಲ್ಲ ಅನ್ನೋದನ್ನು ಮನಗಂಡು ಅವರು ಅಲ್ಲಿನ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದಾಗ್ತದೆ. ಕೆಲವೊಂದು ಕಡೆ ಸರ್ಕಾರಿ ಶಾಲೆಗಳ ಅವನತಿಗೆ ಶಿಕ್ಷಕರು ಸರಿಯಾಗಿ ನಡ್ಕತಿಲ್ವಾ ಅನ್ನೋದು ಪ್ರಶ್ನೆ ಆಗಿದೆ ಸರ್.
ಸರಿ, ಇಲ್ಲ, ಆ ಥರ ಏನಿಲ್ಲ. ನಾವು ನಾನು ಕೂಡ ಎಲ್ಲ ಶಿಕ್ಷಕರನ್ನ, ಮುಖ್ಯ ಶಿಕ್ಷಕರನ್ನ ಕರೆದು ಒಂದು ಮೀಟಿಂಗ್ ಕೂಡ ಮಾಡಿದ್ದೀನಿ. ಅವರಿಗೆ ಶಿಕ್ಷಕರು ನೈತಿಕ ಮಟ್ಟ ಕುಸ್ತೈತಿ ಅಂತ ಕಾಣಿಸುತ್ತೆ. ಅವರಿಗೆ ಪ್ರಾಮಾಣಿಕತೆಯಿಂದ ವಹಿಸಿರ್ತಕ್ಕಂಥ ಕೆಲಸ ಮಾಡಬೇಕು. ಈಗ ಹಳೆ ಶಿಕ್ಷಕರಿಗೆ ಟಿ ಸಿ ಎಚ್ ಮಾಡಿದ್ರೆ ಕೆಲಸ ಕೊಡೋರು, ಈಗ ಆ ಥರ ಇಲ್ಲ. ಹೊಸ ಸಿಸ್ಟಮ್ ಮಾಡಿರೋದ್ರಿಂದ ಮುಂದೆ ಬರ್ತಕ್ಕಂಥ ಟೀಚರ್ಸ್ ಎಲ್ಲ ಪ್ರತಿಭಾವಂತರು ಬರ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಅಲ್ಲ, ಆ ಶಾಲೆ.
ಆ ಥರದ್ರು ಆ ಥರ ಆದರೆ ಪರವಾಗಿಲ್ಲ, ಒಳ್ಳೆ ಶಿಕ್ಷಣ ಕೊಡ್ತಾರೆ ಸರ್ಕಾರಿ ಶಾಲೆಯಲ್ಲೂ ಕೂಡ. ಆ ಥರ ಇರಲ್ಲ. ನಮ್ಮ ಸರ್ಕಾರಿ ಶಾಲೆಗೆ ಸೇರೋರು ಯಾರು? ಬುದ್ಧಿವಂತರು, ದುಡ್ಡಿರೋರು ಎಲ್ಲ ಪ್ರೈವೇಟಿಗೆ ಸೇರಿಸ್ತಾರೆ. ಯಾರೋ ಬಡವ್ರ ಮಕ್ಕಳು ಅವು ಇವು ಸರ್ಕಾರಿ ಶಾಲೆಗೆ ಸೇರಿಸ್ತಕ್ಕಂಥದ್ದು. ಅಲ್ಲಿ ಕಲಿಕಾ ಮಟ್ಟ ಸುಧಾರಣೆ ಮಾಡೋಕ್ಕೆ ಸರ್ಕಾರ ಅನೇಕ ಕ್ರಮಗಳನ್ನ ಕೈ ಕೈಗೊಳ್ತಾ ಐತೆ. ಆದರೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮನೇಲಿ ಮಕ್ಳು ಮಕ್ಕಳಿಗೆ ತಂದೆ ತಾಯಿಗಳು ಹೇಳ್ಕೊಡ್ಬೇಕು, ಗುರುಗಳು ಹೇಳ್ಕೊ ಮಕ್ಕಳು ಶಿಕ್ಷಕರು ಕೂಡ ಹೇಳ್ಕೊಡ್ಬೇಕಾಗುತ್ತೆ. ಆ ಥರ ಆದಾಗ ಒಂದು ಸ್ವಲ್ಪ ಡೆವಲಪ್.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್, ಎಇಇ ಕೇಶವಮೂರ್ತಿ, ಗುತ್ತಿಗೆದಾರ ಜುಲ್ಫೇಕರ್ ಅಲಿ ಸೇರಿದಂತೆ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
Chalukya News, ಜನರಿಗೋಸ್ಕರ.